Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್. ಪೊನ್ನಂಪೇಟೆಯಲ್ಲಿ ಹರದಾಸ ಅಪ್ಪಚ್ಚ ಕವಿಯವರ ಜಯಂತಿ ಕಾರ್ಯಕ್ರಮ ಅಪ್ಪಚ್ಚ ಕವಿ ವಿದ್ಯಾಲಯದಲ್ಲಿ ಜರುಗಿದ ಅರ್ಥಪೂರ್ಣ ಕಾರ್ಯಕ್ರಮ. ವಿದ್ಯಾಲಯದ ಅಧ್ಯಕ್ಷರಾದ ಪೊನ್ನಿಮಾಡ ಸುರೇಶ್ ಅವರ ಅಧ್ಯಕ್ಷತೆಯಲ್ಲಿ ಜರುಗಿದ ಜಯಂತಿ. ಹಿರಿಯ ವೈದ್ಯರಾದ ಡಾಕ್ಟರ್ ಶಿವಪ್ಪ ಅವರಿಗೆ ಸನ್ಮಾನ ಗೌರವ. ಹರದಾಸ ಅಪ್ಪಚ್ಚ ಕವಿಯವರ ಗುಣಗಾನ ಮಾಡಿದ ಪೊನ್ನಿಮಾಡ ಸುರೇಶ್. ಹರದಾಸ ಅಪ್ಪಚ್ಚ ಕವಿ ಅವರ ನೂರ ಐವತ್ತೆಂಟನೇ ಜನ್ಮ ದಿನಾಚರಣೆ ಆಚರಿಸಿದ ಅತಿಥಿ ಗಣ್ಯರು. ವಿದ್ಯಾಲಯದ ಮುಖ್ಯ ಶಿಕ್ಷಕರು ಸೇರಿದಂತೆ ವಿದ್ಯಾರ್ಥಿಗಳ ಪಾಲ್ಗೊಳ್ಳುವಿಕೆ.
ಸಾಂಕೇತಿಕವಾಗಿ ಹರದಾಸ ಅಪ್ಪಚ್ಚಕವಿಯವರ ಜನ್ಮದಿನವನ್ನು ಆಚರಿಸ್ತಾ ಇದ್ದೇವೆ. ಈ ಸಂಸ್ಥೆಯ ಅಧ್ಯಕ್ಷನಾಗಿ ಅನಿವಾರ್ಯವಾಗಿ ನಾನು ಕೆಲವು ವಿಚಾರಗಳನ್ನು, ನನಗೆ ಗೊತ್ತಿರುವಂಥ ಕೆಲವೇ ವಿಚಾರಗಳನ್ನು ಮಾತ್ರ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಮುಗಿಸ್ಲಿಲ್ಲ, ಹೇಳಿ ಮುಗಿಸ್ತಾ ಇದ್ದೇನೆ. ಸಂತೋಷ ಆಯ್ತು ಕಾಣ್ತಾ ಇದೆ. ಹರದಾಸ ಅಪ್ಪಚ್ಚ ಕವಿಯವರ ವಿಚಾರಗಳನ್ನು ನಾವು ಯಾಕೆ ಈ ಜನ್ಮದಿನವನ್ನು ಯಾಕೆ ಆಚರಿಸಬೇಕು, ಇದರ ಉದ್ದೇಶ ಏನು ಅಂದ್ರೆ, ಕೊಡಗಿನ ಆದ್ಯ ಕವಿ ಗದ್ಯ ಪದ್ಯ ರೂಪದಲ್ಲಿ ಹಲವಾರು ವಿಚಾರಗಳನ್ನು ಹಂಚಿಕೊಂಡವರು. ಇವರ ವಿಚಾರಗಳು ಅಲ್ಲಿಗೆ ನಿಂತು ಹೋಗಬಾರ್ದು, ಮುಂದಿನ ತಲೆಮಾರಿಗೆ ಅದನ್ನ ನಾವು ತುಂಬಬೇಕು. ನಿಮ್ಮಂಥ ಪುಟ್ಟ ಮನಸ್ಸುಗಳಿಗೆ ಅದರ ವಿಚಾರಧಾರೆ ತುಂಬಬೇಕು ಅನ್ನೋ ವಿಚಾರದಿಂದ ಇದನ್ನ ನಾವು ವರ್ಷ ಪ್ರತಿ ಆಚರಿಸ್ತಾ ಬರ್ತಾ ಇದ್ದೀವಿ.
ಏದು ಬಟ್ಟಲು ನಾನು ಬದುಕುವಳರಿಯಲ ಏದು ದೇವಳ ನಂಬಡೋ ಮಾಧವ ಬೆನ್ನಿಗೆ. ಈ ರೀತಿಯಾಗಿ ಅವರು ಕಷ್ಟಕಾಲದಲ್ಲಿ ಹರನನ್ನು ನಂಬಿದ್ದು ಶಿವನನ್ನು. ಶಿವನಿಗೆ ಏನಪ್ಪ ಇಷ್ಟೆಲ್ಲ ಮಾಡಿ ನನಗೆ ಇನ್ನೂ ಕಷ್ಟ ಕೊಡ್ತಿದ್ಯಲ್ಲ, ಇನ್ನು ಯಾವ ದೇವರನ್ನ ನಂಬಲಿ, ರಾಮನನ್ನ ಕೃಷ್ಣನನ್ನ ಯಾರನ್ನ ನಂಬಲಿ ನಾನು ಅಂತ ಅವರು ಬಹಳ ಭಕ್ತಿಯಿಂದ ಭಕ್ತಿಪೂರ್ವಕವಾಗಿ ಬೇಡ್ಕೊಡೋದಂತ ಒಂದು ಸಂದರ್ಭದ ಒಂದು ಪದ್ಯ ಅದು.
ಹರದಾಸ ಅಪ್ಪಚ್ಚ ಕವಿಗಳ ವಿಚಾರ ಆದಷ್ಟು ಪದ್ಯ ಹೇಳ್ತೀನಿ ನಾನು ಪ್ರತಿಯೊಂದು ನಾಟಕ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.